ದೈವೇ ದೇವರಂತ ಬಾಯಿ ಮಾಡತೇರೋ, ಏ ಎಲ್ಲಿ ಅದನು ನಿಮ್ಮ ದೇವರ? ಏ ಯಾವ ಬಡನ ಮಗ ಹಡದಾನ ಅವನಿಗೆ ಹೇಳು ಅವರ ತಾಯಿ ತಂದೆ ಆ ಜನ ಹೆಸರ, ಮೂತ್ಯನ ಹೆಸರ, ಮೊಮ್ಮಗನ ಹೆಸರ.
ಹೆಸರ,
ಏ ಯಾವ ಬಡನ ಮಗ ಹಡದಾನ ಅವನಿಗೆ ತಾಯಿ ತಂದೆ ಹೆಸರ, ಜನ ಹೆಸರ,
ಮೋತ್ಯನ ಹೆಸರ,
ಮೊಮ್ಮಗನ ಹೆಸರ. ದೇವ್ರ ದೇವರಂತ ದೆವ್ವ ಬಡದತೇನೋ, ದೇವರ ದೇವರಂತ ದೆವ್ವ ಬಡದತೇನೋ, ದೆವ್ವ
ಬಡದತೇನೋ.
ದೇವ್ರ ದೇವ್ರ ಅಂತ ದೆವ್ವ ಬಡದತೇನೋ. ಏ ದೇವರ ಇರುವುದು ಯಾವೂರ? ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತೋ ತಮ್ಮ ಅಂತರ, ಮ್ಯಾಲ ಜಂತರ ಇದ್ರ ತಂತರ. ಇನ್ನೊಂದು ಮಾತು ಹೇಳ್ಯಾರ ತಮ್ಮ.
ಏನ್ರಿ ಅದು?
ಯಾರೋ ನಮ್ಮ ಕಾಕ ಅವರು ಒಂದು ಮಾತು ಕೇಳಿದ್ರು.
ಏನ್ರಿ ಅದು?
ಏನ್ ಕೇಳಿದ್ರಪ್ಪ ಅಂದ್ರ, ರಾಮಂದ ಎಷ್ಟನೇ ಅವತಾರ?
ಹೌದು.
ರಾಮ ಏನ ಯಾವ ಯುಗದಾಗ ಬಂದ ರಾಮ ಆಗಿ ಹೋದ ಅಂತ ಕೇಳ್ತಾರೆ. ಏನ್ರಿ ಇದು? ಸೀತಾ ರಾವಣನ ಮಗಳಲ್ಲ, ಸೀತಾ ಯಾರ ಮಗಳು ಅಂತ ಕೇಳ್ತಾರ ಅವ್ರು.
ಹೌದು.
ತಮ್ಮ, ಸೀತಾ ಯಾಕಂದ್ರ ಶಾಸ್ತ್ರಕ್ಕ ಸಹಸ್ರ ಮುಖ ಆಗ್ತದ.
ಹೌದ್ರಲ್ಲ.
ತುಳಸಿ ರಾಮಾಯಣ ಇದೆ, ಆನಂದ ರಾಮಾಯಣ ಅದ, ಸಂಪೂರ್ಣ ರಾಮಾಯಣ ಐತಿ, ವಾಲ್ಮೀಕಿ ರಾಮಾಯಣ ಐತಿ, ಜೈನ ರಾಮಾಯಣ ಅದ, ಮತ್ತ ಸಂಪೂರ್ಣ ರಾಮಾಯಣ ಐತಿ.
ಹೌದ.
ಒಂದೊಂದು ಪುರಾಣ ಒಂದೊಂದು ಶಾಸ್ತ್ರ ಹೇಳ್ತೈತಿ.
ಹೌದ್ರಿ.
ಇವ ಏನ್ ಮಾಡ್ತಿದ್ದ ರಾವಣ?
ಹೆಂಗ್ರಿ?
ಒಂದು ತೊಡೆ ಸಾಧು ಸಂತರಿದ್ರು.
ಆ ಸಾಧು ಸಂತರ ರಕ್ತ ತಂದ ಒಂದ ಎದರಾಗ ಇಟ್ಟಿದಪ್ಪ ಅಂದ್ರ ಒಂದ್ ಪಾತ್ರೆ ಒಳಗೆ ಇಟ್ಟದಕ್ಕಾಗಿ ಅಲ್ಲಿ ಜನ್ಮ ತಾಳೈತಿ ಸೀತಾ ಅಂತ ಒಂದ್ ಹೇಳ್ತೈತಿ.
ಹೌದ.
ಒಂದೇನ್ ಹೇಳ್ತದ್ರಿ ರಾಮಾಯಣಿ? ತಮ್ಮ, ಸೀತಾ ಭೂಮಿ ಒಳಗ ಸಿಕ್ಕದಕ್ಕಾಗಿ ಸೀತಾ ಅನ್ಬೇಕಾಗೈತಿ ಅಂತ ಒಂದ್ ಹೇಳ್ತದ.
ಹಾ. ಹೌದ.
ಸೀತಾ ರಾವಣನ ಮಗಳ ಅಂತ ಹೇಳಿ ಒಂದ್ರೊಳಗೆ ಹೇಳ್ತತಿರಿ, ರಾವಣ ಮಗಳ ಅಲ್ಲ ಅಂತ ನೀವು ಹೇಳ್ತೀರಿ.
ಹೌದ.
ಸೀತಾ ರಾವಣನ ಮಗಳ ಅಲ್ಲ ಅಂದ್ರ ತಮ್ಮ, ಇದು ಏನಾಗಿತ್ತಪ್ಪ ಅಂತಂದ್ರ ಒಂದಾನೊಂದ ಟೈಮ್ ಅದೊಳಗ.
ಹಾ. ಹೌದ.
ಯಾಕಂದ್ರ ಹೊಳ್ಳಿ ಭೂಮಿ ಒಳಗ ಜನ್ಮ ತಾಳಿದಕ್ಕೆ ಹೊಳ್ಳಿ ಭೂಮಿಯಾಗ ಹೋಗಬೇಕಾಗೈತಿ.
ಹೌದ್.
ಯಾಕಂದ್ರ ಸೀತಾ ಅಂದ್ರ ಏನ? ಸೀತಾ ಅಂದ್ರ ಏನ?
ಹೌದ್ರಿ.
ಹಸಿ ಇರುವಂತ ವಸ್ತುಕ್ಕ ಸೀತಾ ಅಂತ ಹೇಳಿ ಕರೀತಾರ.
ಹೌದು.
ಈಕೆ ಸಿಕ್ಕುದನು ಮಣ್ಣಾಗ ಸಿಗಬೇಕಾಗೈತಿ.
ಹೌದ.
ಎಲ್ಲಿಪ್ಪ ಅಂದ್ರ ಒಂದಾನೊಂದು ಟೈಮ್ದೊಳಗೆ ಈಕೆ ಹಂಗ ಲೆಕ್ಕ ನೋಡಿದ್ರ ರಾವಣನ ಮಗಳ ಅಲ್ಲ.
ಹಾ. ಅಲ್ಲ.
ಹೆಂಗಂದ್ರ ಗಂಡ ಹೆಂಡತಿ ಭೋಗ ಕೊಟ್ಟಿ ತೆಗೆದದ ಮಗಳ ಅಲ್ಲಿಕಿ.
ಹಾ. ಅಲ್ಲ.
ಯಾಕಂದ್ರ ತಮ್ಮ, ಇವ ರಾವಣ ಏನ್ ಮಾಡಿದ್ದ?
ಹೆಂಗ್ರಿ? ಏನ್ ಮಾಡಿದ್ದ?
ಒಂದ ಮಡಕಿ ಒಳಗ.
ಹೌದ.
ಯಾಕಂದ್ರ ಒಂದ ಸಾಧುರ ರಕ್ತ, ಒಂದ ರಕ್ತದ ಕಣ ಹೋಗಿ ಒಂದು ಮಡಿಕೆ ಒಳಗ ಇಟ್ಟಿದ್ದ.
ಹೌದು.
ಆ ರಕ್ತದ ಕಣದೊಳಗ ಮಣ್ಣಿನ ಮಡಿಕ್ಯಾಗ ಇದು ಕೂಸು ಏನಾಗಿತ್ತು?
ಹಾ. ಏನ?
ರಾವಣನ ಜೀವ ತಗೊಳ್ಳೋ ಸಂಬಂಧನ ಈಕೆ ಒಂದು ಅವತಾರ ತಾಳಿ ಮಣ್ಣಿನ ಮಡಿಕೆ ಒಳಗೆ ಇತ್ತು ಅನ್ಸ್ತಾರ ಇದು.
ಹೌದ್ರಲ್ಲ.
ಕೂಸ ಮಣ್ಣಿನ ಮಡಿಕೆ ಒಳಗಿತ್ತು.
ಹಾ.
ಅದನ್ನ ಶಾನ್ಯಾರ್ನ ಕೇಳ್ದ ರಾವಣ.
ಏನತ್ತ?
ಇದು ಮಣ್ಣಿನ ಮಡಿಕೆ ಒಳಗ ಕೂಸು ಹಿಂಗ ತಯಾರಾಗ್ಯದ.
ಹೌದು.
ಇದು ಹೆಂಗ ಏನ ಅನ್ನಾಗ ಅವಾಗ ಜಾತಕ ತೆಗೆದು ನೋಡ್ರು.
ಹಾ.
ಪಂಚಾಂಗದೊಳಗ ಹೇಳ್ತು.
ಏನಂತ ಹೇಳ್ತು?
ಇದೇನ ಕೂಸ ಜನ್ಮ ತಾಳದಲ್ಲ ಇದು ಮಡಿಕೆ ಒಳಗ.
ಹೌದ.
ರಾವಣ ಇದು ನಿನ್ನ ಜೀವ ಹೊಡಿ ಸಂಬಂಧ ಆಗೈತಿ, ಮುಂದ ನಿನ್ನ ಜೀವ ತಗೊಳ್ದ ಹುಡುಗಿ ಇದ ಐತಿ ಅಂತ ಹೇಳ್ಬಿಟ್ರು.
ಹೌದ್.
ಅವಾಗ ಒಂದ್ ದಗದ ಮಾಡ್ರು.
ಹೆಂಗ್ರಿ?
ಒಂದ್ ಪೆಟ್ಟಿಗೆ ತಗೊಂಡು ಪೆಟ್ಟಿಗೆ ಒಳಗ ಹಾಕಿ ಹೊಳಿ ದಾಟಿಸಿಬಿಟ್ರು.
ಹಾ. ಹೌದ.
ಮುಂದ ಹೊಳಿ ಒಳಗೆ ನೀರೆಲ್ಲ ಇದನ್ನಾದಾಗ ಮಣ್ಣು ಹೋಗಿ ಪೆಟ್ಟಿಗೆ ಮೇಲೆ ಬಿದ್ದಿತ್ತು.
ಹೌದ.
ಅದು ಜನಕರಾಜನ ಆಸ್ಥಾನದೊಳಗೆ ಹೋಗಿ ಸಿಕ್ತು.
ಹೌದ.
ಜನಕರಾಜನ ಆಸ್ಥಾನದೊಳಗೆ ಸಿಕ್ಕಾಗ ಅವಾಗ ಮತ್ತ ಈಗ ನೋಡ್ರಿ, ಯಾವ ಒಬ್ಬ ಗಳೆ ಹೊಡಿತಿದ್ದ ಅವಂಗ ಹೋಗಿ ಆ ನೇಗಲಕ್ ಹೈತು.
ಹಾ. ಹೌದ್ರಲ್ಲ. ಹೌದು.
ನೇಗಲಕ್ ಹತ್ತಿದಾಗ ಇದು ರಾಜನ ಆಸ್ಥಾನದೊಳಗೆ ಸಿಕ್ಕತಿ, ನಾ ಇಟ್ಕೋಬಾರದಂತ ಹೇಳಿ ಇದನ್ನ ಓದ ಜನಕರಾಜ ಕೊಟ್ರು.
ಹೌದು.
ಜನಕರಾಜಗೂ ಮಕ್ಕಳು ಇದ್ದಿದ್ದಿಲ್ಲ. ಓದ ಕೊಟ್ಟಾಗ ಜನಕರಾಜ ಸಿಕ್ಕದಕ್ಕಾಗಿ ಸೀತಾ ಅಂತ ಹೇಳಿ ಕಿಸಿಂದ ಆಕಿಗೆ ನಾಮ ಬತ್ತು.
ಹಾ. ಹೌದ.
ಯಾಕಂದ್ರ ತಮ್ಮ, ಈಕಿ ಭೂಮಿ ಒಳಗ್ ಹುಟ್ಟ್ಯಾಳತ್ತಂದ್ರ ಭೂಮಿ ಪುತ್ರ, ಭೂಮಿ ಮಗಳದಾಳ ಅಂತ ಹೇಳಿ ಹಿಂಗ ಹೇಳ್ತದ್ರಣ್ಣ.
ಹಾ.
ನನಗ ತಿಳಿದಷ್ಟು ನಾ ಹೇಳೇನ್ರಿಪ್ಪ. ಹ್ಞೂ ಅಂದ್ರ ಹ್ಞೂ ಅನ್ರಿ, ಇಲ್ಲ ಅಂದ್ರ ಇಲ್ಲ ಅನ್ರಿ. ಹಾ, ಯಾಕಂದ್ರ ನೋಡ್ರಿ, ಶಾಸ್ತ್ರಕ್ಕೆ ಸಹಸ್ರ ಮುಖ. ಅದೇ ರೀತಿಯಾಗಿ ಸಿದ್ಲಿಂಗಪ್ಪನವರು ಪೂಜಾರಿ ಆದಂಥವ್ರು, ಇವರಾದರು ಪೋಸ್ಟ್ ಮಾಸ್ತರ್ ಆದಂಥವ್ರು, ಇವರಾದರೂ 101 ರೂಪಾಯಿ ಕೊಟ್ಟಾರೆ.
ಮಾಸ್ತರ್.
ಅವರಿಗೆ ಮತ್ತು ಇಲ್ಲಿ ಕೂಡಿರುವಂಥ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೇನೆ. ಬರ್ರಿ. ಅದೇ ರೀತಿಯಾಗಿ ಜಟಪ್ ಕಾಕ ಅವರು ಜಮಾದಾರ, ಇವರಾದರೂ 101 ರೂಪಾಯಿ ಕೊಟ್ಟಿದ್ದಾರೆ. ಸಾಕಿನ ಮಾರಸನಹಳ್ಳಿ ಇವರಾದರೂ 101 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದರೂ ತುಂಬಾ ಆಭಾರಿಯಾಗಿದ್ದೇನೆ.
ಅದೇ ರೀತಿಯಾಗಿ ಚನ್ನಬಸಗೌಡ ಕಾಕ ಅವರು ಮಾರ್ಚನಳ್ಳಿ ಇವರಾದ್ರು 51 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಮತ್ತು ಇಲ್ಲಿ ಕೂಡಿರುವಂತಹ ದೈವದವರಿಗೆ ತುಂಬಾ ಆಭಾರಿಗಿದ್ದೀನಿ. ಅದೇ ರೀತಿಯಾಗಿ ಸುರೇಶಣ್ಣ ಪೂಜಾರಿ ಮಾರ್ಸನಳ್ಳಿ ಅವರು ಇವರಾದರೂ 51 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಮತ್ತು ಇಲ್ಲಿ ಕೂಡಿರುವಂತಹ ದೈವದವರಿಗೆ ತುಂಬಾ ಆಭಾರಿಗಿದ್ದೀನಿ. ಅದಕ್ಕೆ ತಮ್ಮ, ತಮ್ಮ, ಅದಕ್ಕೆ ಏನ್ ಹೇಳತ್ತೀರಿ ಮತ್ತ?
ಏನ್ರಿ ವಾ?
ಏನೋ ನಮ್ಮ ದೈವದವ್ರು ಒಂದು ಮಾತು ಕೇಳಿದ್ರಿ ಗಂಡ ಹಾಡೋರಿಗೆ.
ಏನ್ರಿ?
ರಾಮ್ ಅಂದ್ರ ರಾಮಂದ ಎಷ್ಟನೇ ಅವತಾರ ಇತ್ತು?
ಹೌದ.
ಅಂತ ಕೇಳ್ಯಾರ ಅವ್ರು.
ಹೌದ್.
ರಾಮಂದ ಹೇಳತ್ತೇನ್ರಿ, ಯಾಕಂದ್ರ ಒಂಬತ್ತನೇ ಅವತಾರ ಇತ್ತು ಅಂತ ಅವ ಹೇಳ್ತಾನ.
ಯಾರ್ರಿ ಇವ್? ಗಂಡ ಹಾಡವ.
ಕಂಬೋಗಿ ಸುರೇಶ, ಹಾ.
ಗಂಡ ಹಾಡವ.
ಕಂಬೋಗಿ ಸುರೇಶ ಹೇಳ್ತಾನ, ಒಂಬತ್ತನೇ ಅವತಾರ ಇತ್ತು.
ಹೌದ್ರಲ್ಲ.
ಮತ್ತ ರಾಮಂದ ಒಂಬತ್ತನೇ ಅವತಾರ ಇತ್ತಂತ ನೀ ಹೇಳ್ತಿ.
ಹೌದ.
ಮತ್ತ 10ನೇ ಅವತಾರ ಕೃಷ್ಣಂದ ಆತಲ್ಲ. 11 ಅವತಾರ ಪಾಂಡುರಂಗಂದ, ವಿಠಲಂದ ಹೆಂಗ ಆಗ್ತೈತಿ?
ಹೌದು.
10ನೇ ನಿನಗೆ ಇರ್ಲಾಕ 10 ಅವತಾರ ಅದಾವ.
ಹೌದು.
ವರ ಅವತಾರ, ಕೂರ್ಮ ಅವತಾರ, ನರಸಿಂಹ ಅವತಾರ, ವಾಮದೇವ ಅವತಾರ, ಹಿಂಗ ನರಸಿಂಹ ಅವತಾರ ಹಿಡ್ಕೊಂಡು ಒಂದ್ 10 ಅವತಾರ ಅದಾವ ನಿನಗ.
ಹೌದು.
ಸದ್ಯ ಈಗ 10ನೇ ಅವತಾರದೊಳಗೆ ಎಲ್ಲಿದಿ ನೀನು? ಟೊಂಕದ ಮೇಲೆ ಕೈ ಇಟ್ಟಕೇಸಿಂದ ಪಂಡ್ರಾಪುರದೊಳಗೆ ನಿಂತದಿ ವಿಠಲ.
ಹೌದು.
10ನೇ ಅವತಾರದವನಿ.
ಹೌದ್.
ಕಲಂಕಿ ಅವತಾರದೊಳಗೆ ಜನ್ಮ ತಾಳಿದ್ದ ನಿಂದು. ಕ್ರತ, ತ್ರೇತ, ದ್ವಾಪಾರ, ಕಲಿಯುಗ.
ಹೌದ.
ಕಲಿಯುಗದೊಳಗ ವಿಠಲ್ನ ಅವತಾರ ಇತ್ತು.
ಹೌದ.
ಹಾ. ದ್ವಾಪಾರದಾಗ ಕೃಷ್ಣನ ಅವತಾರ ಇತ್ತು.
ಹೌದ್ರಿ.
ತ್ರೇತಾದಾಗ ರಾಮ ಅವತಾರ ಇತ್ತು.
ಹೌದು.
ಪರಶುರಾಮ ಹೋಗಿ ಕ್ರತಾಯುಗದಂದನ ಬಂದ ನೀನು. ತ್ರೇತಾಯುಗದಾಗ ಏನಾಗ್ಬೇಕಾಗಿತ್ತು? ರಾಮ ಆಗಿ ಬರ್ಬೇಕಾಗಿತ್ತು.
ಹೌದು.
ಪರಶುರಾಮ ಹೋಗಿ ರಾಮ ಆಗಿ ಬರಾವದಿ ವಿಚಾರ ಮಾಡ, ಮಾತಿನೊಳಗ ಮಲು ಐತಿ.
ಹೌದು, ಇಲ್ಲೇ ಮಲು ಐತಿ.
ನೀನು ಪರಶುರಾಮನ ಅವತಾರ ಇದ್ದಾಗನ ಜನಕರಾಜನ ಮನಿ ಒಳಗ 7 ವರ್ಷದ ಕೂಸಿದ್ದಳು ಸೀತಾ.
ಹೌದ್ರಲ್ಲ.
ಪರಶುರಾಮ ಹೋಗಿ ರಾಮ ಆಗಿ ಬರಾಮದಿ. ಆದ್ರ ಸೀತಾ ಅವಾಗ 7 ವರ್ಷದ ಕೂಸಿದ್ದಳು ಜನಕರಾಜನ ಮನಿ ಒಳಗ.
ಕೂಸಿದ್ರು.
ಅದು ಹೆಂಗ?
ಹೆಂಗ್ರಿ?
ಭೂಮಿ ತೂಕದ ಬಾಣ ಹೊತ್ತು ತಿರುಗುತ್ತಿದ್ದ ನಿನ್ನ ಪರಶುರಾಮ.
ಹೌದು.
ಭೂಮಿ ತೂಕದ ಬಾಣ ಹೊತ್ತು ತಿರುಗುವಂತ ಟೈಮ್ದೊಳಗ
ತಿರ್ಗಾಗ.
ಅದೇ ರೀತಿಯಾಗಿ ಶಿವಪ್ಪಣ್ಣ ಇಂಡಿಯವರು ಇವರಾದ್ರು 51 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಅದರ ತುಂಬಾ ಆಭಾರಿಗಿದ್ದೀನಿ. ಅದೇ ರೀತಿಯಾಗಿ ಕಾಂತಪ್ಪಣ್ಣ ಬಡಿಗೇರವರು ಮಾರ್ಚನಳ್ಳಿ ಇವರಾದ್ರು ಈ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು 101 ರೂಪಾಯಿ ಕೊಟ್ಟಿದ್ದಾರೆ. ಆ ದೇವಿ ಆದಿಲಕ್ಷ್ಮಿಯವರ ಮನೆಯೊಳಗೆ ಅಷ್ಟೈಶ್ವರ್ಯ ಕೊಟ್ಟ, ಆರೋಗ್ಯ ಭಾಗ್ಯ ಕೊಟ್ಟ ಕಾದ ಕಾಪಾಡ್ಲೆ ತಿಳ್ಕೊಂಡ ಈ ಹಣವನ್ನ ಸ್ವೀಕಾರ ಮಾಡ್ತೀನಿ, ಮನಿಸ್ತಕ್ಕದು ತಮ್ಮ.
ಹೌದು.
ಯಾವ ಪರಶುರಾಮ ಭೂಮಿ ತೂಕದ ಬಾಣ ಹೊತ್ತು ತಿರುಗುತ್ತಿದ್ದ.
ಹೌದ್ರಿ.
ಬರೇ ಒಂದು ಗಳಿಗೆ ಬಂದ ಜನಕರಾಜನ ಮನಿ ಒಳಗಿಟ್ಟ.
ಹಾ ಹಾ
ಏನ? ಬರೇ ಒಂದು ಗಳಿಗೆ ಬಂದ.
ಒಂದ್ ಗಳಿಗೆ.
ಬರೇ ಒಂದು ಗಳಿಗೆ. ಕಕ ನೋಡು, ನಾವು ಮಾತು ಹೇಳ್ತೀವಿ ಕರೆ ಹೆಂಗ ಪಕ್ಕ ಪುರಾಣ ಲೆಕ್ಕ ತೆಗೆದು ಹೇಳತ್ತೀವ, ಡಾಂಬಿಕಿಲ್ಲ ದಗದ.
ಬರೇ ಒಂದು ಗಳಿಗೆ ಬಂದ ಜನಕರಾಜನ ಮನಿ ಒಳಗ ಇಟ್ಟಾಗ 7 ವರ್ಷದ ಕೂಸಿದ್ದಳ ತಾಯಿ ಸೀತಾದೇವಿ ಜನಕರಾಜನ ಮನ್ಯಾಗ.
ಹೌದ. ಏನ್ ಮಾಡ್ತಿದ್ರು?
ನೀನ ಹೇಳಿದಿ ಪರಶುರಾಮ ಹೋಗಿ ರಾಮಾಗಿ ಬರಾವದನ್ನ ಹೇಳಿ.
ಹೌದು. ಹೌದು.
ಪರಶುರಾಮನ ಅವತಾರ ಇದ್ದಾಗ 7 ವರ್ಷದ ಕೂಸಿದ್ದಳಕಿ.
ಕೂಸಿದ್ರು.
ಭೂಮಿ ತೂಕದ ಬಾಣ ಹೋಗಿ ಬರೇ ಒಂದು ಗಳಿಗಿಟ್ಟಾಗ ಅವನ ಮನ್ಯಾಗ ಕುದುರಿ ಮಾಡಿ ಆಟ ಆಡ್ತಿದ್ದಳ ಹೊರಗ 7 ವರ್ಷದ ಕೂಸು ನನ್ನ ತಾಯಿ ಸೀತಾ.
ಹೌದು. ಹಾ. ಹೌದ್ರಲ್ಲ.
ಅವಾಗ ಪರಶುರಾಮ ಒಂದು ಮಾತಂದ, ಏ ಜನಕರಾಜ, ನಿನ್ನ ಮನಿ ಒಳಗ ಸಣ್ಣ ಅವತಾರ ಅಲ್ಲಕಿದ, ಸಾಕ್ಷಾತ್ ಲಕ್ಷ್ಮಿ ಅವತಾರ ಐತಿದು.
ಏನತ್ತ? ಹಾ. ಹೌದ್. ಹಾ.
ಈ ಬಾಣ ಹಾಕಿ ನೆಗೆದು ಬಿಟ್ಟದ ಬಾಣ ನಾ ಜರ್ಕರ್ ನೆಗೆಬಿದ್ರ ನನ್ನ ಕಿಮ್ಮತ್ತ ಅಲ್ಲ, ನಾ ಇದನ್ನ ಬಾಣ ಒಯ್ಯಂಗಿಲ್ಲ.
ಹೌದ. ಅಲ್ಲ. ಹಾ.
ಈಕೆ ಲಗ್ನದೊಳಗ ಇದನ್ನ ಬಾಣ ಪಣಕಿಡು.
ಹೌದ್.
ಈ ಬಾಣ ಯಾರ ನೆಗುತ್ತಾರಲ್ಲ ಅವಂಗ ಕೊಟ್ಟ ನಿನ್ನ ಮಗಳನ್ನ ಲಗ್ನ ಮಾಡಂದ.
ಹೌದ್ರಲ್ಲ.
ಯಾರ? ಪರಶುರಾಮ.
ಹೌದು.
ಮನಿ ಪರಶುರಾಮ ಇದ್ದಾಗನ 7 ವರ್ಷದಕ್ಕಿದಾಳ ಕೆಲಿ.
ಹೌದ್.
ಯಾನ ನೀ ದೊಡ್ಡವ ಯಾನ ಸೀತಾ ದೊಡ್ಡಕ್ಯೋ?
ಯಾರು ದೊಡ್ಡ ಅವರು?
ನನಗ ಸಂಶಯ ಬಂದದ.
ಹೌದ್ ಹೌದ್ರಲ್ಲ.
ಅವಂಗೊಂದು ಭ್ರಮೆ ಆಗೈತ್ರಿಪ್ಪ.
ಏನ್ರಿ?
ಅವ ಈ ಕಡೆ ಸುದ್ದಿಗೆ ಬಡ್ದಾಡ್ತಾನ್ರಿ, ಅವ್ ಕೌಂದಿ ಸುದ್ದಿಗೆ ಬಡ್ದಾಡ್ತಾನ, ಅವ್ನ ಪುರಾಣ ಸುದ್ದಿ ಗೊತ್ತಿಲ್ಲ.
ಹೌದ್ರಲ್ಲ.
ಯಾಕಂದ್ರ ಅವ್ ದೊಡ್ಡವದನತ್ತ ತಮ್ಮ.
ಅವ್ರಿಗೆ ಹೌದ.
ಎದರಾಗ ನನಗ 18 ವಯಸ್ಸು ಇಡ್ತಾರೋ, ಇವಂಗ 21 ವಯಸ್ಸು ಇಡ್ತಾರತ್ರಿ.
ಅದ್ರ ಹಾ ಹಾ.
ಈ ಕಡೆ ಬಂದ ನೋಡ್ರಿ ಈ ಸುದ್ದಿ.
ಹೌದು.
ನನಗ 18 ನಿನಗ 21 ಯಾಕೆ ಇಟ್ಟಾರದ ಇನ್ನ ನಿನಗ ತಿಳಿದಿಲ್ಲ.
ಯಾಕ್ರಿ?
ಒಳಗ ಮಲು ಐತಿ ಅದ್ರೊಳಗ.
ಹೆಂಗ?
ಆಧ್ಯಾತ್ಮಿಕ ಪಂಚೀಕರಣಿ ಅಭ್ಯಾಸ ಆದವ್ರಿಗೆ ಮಾತ್ರ ತಿಳಿತೈತಿ, ಎಲ್ಲರಿಗೂ ತಿಳಿಯಂಗಿಲ್ಲ.
ಹೌದು.
ತಮ್ಮ, ಹೆಣ್ಣಿಗೆ 18 ಯಾಕೆ ಇಟ್ಟಾರು, ಗಂಡಿಗೆ 21 ಯಾಕೆ ಇಟ್ಟಾರು?
ಹೆಂಗ್ರಿ? ಯಾಕೆ ಇಟ್ಟಾರ್ರಿ?
ತಮ್ಮ, ಆಧ್ಯಾತ್ಮಿಕ ಒಂದು ಮಾತು ಹೇಳ್ತದ.
ಏನೈತ್ರಿ ಇವ?
ಹೆಣ್ಣಿಗೆ 7 ಪಟ್ಟ ಕಾಮಿದ್ದಾಗ ಗಂಡಿಗೆ 8 ಪಟ್ಟ ಕಾಮ್ ಇರ್ತದ.
ಹೌದ.
ಅಕ್ಕಿ ಬಡತಕ್ಕಿದ ತಡದ ನಡಿಲಿ ಅಂತ ಹೇಳಿ ಇದನ್ನ 3 ವರ್ಷ ದೊಡ್ಡದ ಮಾಡಿಟ್ಟಾರ.
ಹೌದ್ರಲ್ಲ.
ಇದಕ್ಕೆ ಸೊಕ್ಕ ಬಂದದ ನೋಡ್ರಿ ಒಳಗ.
ಪಕ್ಕ.
ಇದಕ್ಕೆ ಹೆಂಗ ಸೊಕ್ಕ ಬಂದತಿ ಗೊತ್ತೇನ್ರಿ?
ಹೌದ್ ಹೌದು.
ಹಾದಿ ಮ್ಯಾಗ ಒಂದು ದೊಡ್ಡ ಗಾಡಿ ನಡೆದಿತ್ತು.
ಹೌದ್ರಲ್ಲ.
ಗಾಡಿ ಬುಡಕು ಡೊಗ್ಗಿ ಒಂದು ನಾಯಿ ನಡೆದಿತ್ತು, ಅದ್ರ ಬುಡಕು ಡೊಗ್ಗಿ ಗಾಡಿ ಇತ್ತು.
ನಡ್ದಿತ್ರಿ. ಹ.
ಗಾಡಿ ಬುಡಕು ಡೊಗ್ಗಿ ಒಂದು ನಾಯಿ ನಡೆದಿತ್ತು.
ನಾಯಿ ನಡ್ದಿತ್ತು.
ಆ ನಾಯಿಗೇನು ಸೊಕ್ಕ ಬಂದಿತ್ರಿ ನಮ್ಮ ಸುರೇಶ್ ಅನ್ಗತ್ಲೆ.
ಏನಾತ್ರಿ?
ಆಹಾ, ನಾಯಿ ಎಟ್ಟು ದೊಡ್ಡ ನನ್ನ ಮೇಲೆ ಗಾಡಿ ನಡೆದೈತಿ.
ಹಾ ಹಾ.
ವಿಚಾರ ಮಾಡ್ರಿ, ಅದ್ರ ಬುಡಕ್ ಇದು ಡೊಗ್ಗೈತಿ ಕರೆ ಇದಕ್ಕರು ಇಲ್ಲ.
ಹೌದ್ರಲ್ಲ.
ನನ್ನ ಮ್ಯಾಲ ಗಾಡಿ ನಡೆದೈತಿ.
ನಡ್ದೈತಿ.
ಇದು ಇಟ್ಟು ಸೊಕ್ಕ ಬತ್ತ ಇದಕ್ಕ.
ಹೌದ.
ನಾ ತೆಳ ಕೂತ್ರ ಗಾಡಿ ನಿಂದಿರ್ತೈತಿ ಅನ್ನೋ ಲೆಕ್ಕಿಗೆ ಬತ್ತ ಸೊಕ್ಕ.
ನಿಂದಿರ್ತೈತೆ ಅನ್ನೋದು ಬಂತು.
ಕೆಟ್ಟ ಬ್ಯಾಸ್ಗಿ ಬಿಸಿಲು ಇದು ಹೆಂಗೈತಲ್ಲ ಬಿಸಿಲು ಹಿಂಗ.
ಹೌದ.
ಡಾಂಬರ್ ರೋಡ್ ಇತ್ತು.
ಹ.
ನಾ ಕೂತ್ರ ಗಾಡಿ ಬಿ ನಿತ್ತ ಬಿಡ್ತೈತಿ ಅನ್ನೋ ಲೆಕ್ಕಿಗೆ ಬತ್ತ ಸೊಕ್ಕ.
ಹೌದು.
ತೆಳಗ ಕೊಯ್ತು.
ಹೌದ್.
ಗಾಡಿ ಯಾಕೆ ನಿಂದಿರ್ತೈತಿ, ಹೋಗಂಗ ಹೋಯ್ತದ ಮುಂದ.
ಹೋತ್ರಿಲ್ಲ.
ಬಡಿಬಾರ್ದ ಜಾಗನ್ಯಾಗೆಲ್ಲ ಬಡಿಲಕ್ಕೈತಿ ನೋಡ್ರಿ, ಚಪ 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 ಬಿಸಿಲ.
ಹೌದು.
ಮತ್ತ ಓಡಿ ಹೋಗಿ ಅದ್ರ ಬುಡಕ ಹೋಗೈತಿ ಗಾಡಿ ಬುಡಕ.
ಗಾಡಿ ಬುಡಕ.
ಯಾವ ನಾಯಿ ಯಾವ ಗಾಡಿ?
ಯಾವ್ದು ಗಾಡಿ ರೀ?
ಶರೀರ ಅನ್ನುವಂತ ಗಾಡಿ ಇದ್ದಾಗ ಜೀವಾತ್ಮ ಅನ್ನುವಂತ ನಾಯಿ ಡೊಗ್ಗಿ ನಡಿಬೇಕಾಗ್ತದ ತಮ್ಮ.
ಹೌದ.
ನನ್ನ ಶರೀರ ಅನ್ನುವಂತ ಗಾಡಿ ಇರ್ಲಿಕ್ಕ ನಿನ್ನ ಜೀವಾತ್ಮ ಎಲ್ಲಿ ಇರೋದೈತಿ?
ಎಲ್ಲಿ ಇರ್ತತಿ?
ಠಿಕಾಣ ಎಲ್ಲಿದಕ್ಕ?
ಹೌದ.
ಬರಬೇಕಾದ್ರೂ ಇಲ್ಲೇ ಬರ್ಬೇಕು, ಹೋಗ್ಬೇಕಾದ್ರೂ ಇಲ್ಲೇ ಹೋಗ್ಬೇಕು.
ಹೌದ.
ನೀ ಮಾಡಿರುವಂತ ಕರ್ಮ ಧರ್ಮ ನ್ಯಾಯ ನೀತಿ ಅನ್ಯಾಯ ಎಲ್ಲಾ ಕಳಿಬೇಕಾದ್ರ ನನ್ನ ಶರೀರ ಸಾಥ್ ಕೊಡ್ಬೇಕ.
ಹೌದ್ರಲ್ಲ.
ಹಂಗ ಈ ಬಹಿರಂಗದಾಗಾದ್ರೂ ಹಂಗೈತಿ.
ಹಾ. ಹೆಂಗ್ರಿ ಇವ?
ಹೆಣ್ತಿನ ಮಾಡ್ಕೊಂಡ ಲಗ್ನ ಮಾಡ್ಕೊಂಡ ಸುದ್ದಾಗಿದ್ದೆ ಅಂದ್ರ ಅಟ್ಟ.
ಹಾ.
ಈಗ ಹೆಂಗ್ ಕೂತದೆ ನೋಡಿ, ಹಿಂಗ ಗಾಡಿ ಕುಣಸ್ತಾರ ಸತ್ತ ಮೇಲೆ ನೀನು.
ಹೌದ.
ಮತ್ ಜರ್ಕರ್ ನನ್ನ ಮಾಡ್ಕೊಳದ ಎಲ್ರ ಸತ್ತಿದ್ದೆ ಅಂದ್ರನ ಇದ ಯಾವ್ದ್ರಾಗ ಸುದ್ದಾಗಿಲ್ಲ ಎತ್ತರ ಇದನ್ನ ಅಡ್ಡಾಡ.
ಸತ್ತಿದ್ದೆ ಅಂದ್ರ ಹಾ. ಹತ್ತಿರಕಿನ ಅಡ್ಡ ಅಡ್ಡ.
ಹಂಗ ತಮ್ಮ, ಈ ಜೀವಾತ್ಮಕ ಮುಕ್ತಿ ಆಗ್ಬೇಕಾದ್ರ ನನ್ನ ಶರೀರ ಅನ್ನುವಂತ ಹೆಣ್ತಿನ ಕೂಡಬೇಕಿದ್ ಬಂದು.
ಹೌದು. ಹಾ. ಹೌದ್ರಿ.
ಅಂದ್ರನ ಮುಕ್ತಿ.
ಹೌದಿಲ್ಲ.
ಇರ್ಲಿಕ್ಕ ಮುಕ್ತಿ ಇಲ್ಲ ನಿನಗ.
ಇಲ್ಲ ಇಲ್ಲ ಇಲ್ಲ.
ಅದಕ್ಕ ತಮ್ಮ ಹೇಳತ್ಯಾರ.
ಹೆಂಗ್ರಿ ಇವ? ಏನಂತ?
ರಾಮನಕಿತ್ತ ಸೀತಾ 4,12,000 ವರ್ಷ ದೊಡ್ಡಕ್ಕಿದಾಳ ಹಿಂಗ ಬರ್ದಿಟ್ಟಾರ ತಮ್ಮ ರಾಮಾಯಣ ಲೇಖಿ.
ಹೌದು. ಹೌದ್ರಿ.
ಇದೇ ನನ್ನ ಮನಿದ ಹುಟ್ಟಿಸ್ಕೊಂಡು ಹೇಳತ್ತಿಲ್ಲ.
ಹೌದು.
ಎಲ್ಲಾ ನಾನ ಮಾಡೀನಿ, ನಾನಿಂದ ಆಗೈತಿ ಅಂತ ಹೇಳ್ದಿ.
ಹಾ.
ದುರ್ಗಾಸುರ ದೈತನ ಹೊಡೆದದ್ದು ಒಂದು ಹೆಣ್ಣ.
ಹೆಣ್ಣ.
ಮಹಿಷಾಸುರನ ಮರ್ದನ ಮಾಡಿದ್ದು ಒಂದು ಹೆಣ್ಣ.
ಒಂದು ಹೆಣ್ಣ.
ಶುಂಭ ನಿಶುಂಭನ ಹೊಡೆದದ್ದು ಒಂದು ಹೆಣ್ಣ.
ಅದು ಒಂದು ಹೆಣ್ಣ.
ನಾನಾ ತರ ನಾಮ ನನಗ ಬಂದಾವ.
ಹೌದ.
ದುರ್ಗಾಸುರ ದೈತನ ಹೊಡೆದ ದುರ್ಗಾದೇವಿ ಆದದ್ದು ಒಂದು ಹೆಣ್ಣ.
ಹೌದ.
ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಅಂತ ಹೇಳಿ ನಾಮ ಪಡೆದದ್ದು ಒಂದು ಹೆಣ್ಣ.
ಹೌದ.
ಶುಂಭ ನಿಶುಂಭನ ಹೊಡೆದ ಶಾಂಭವಿ ಆದದ್ದು ಒಂದು ಹೆಣ್ಣ.
ಹೌದ.
ಚಂಡ ಮುಂಡ ದೈತ್ರನ ಹೊಡೆದ ಚಾಮುಂಡಿ ಆದದ್ದು ಒಂದು ಹೆಣ್ಣ.
ಹೌದ.
ಇಂಥದೆಲ್ಲ ದೈತ್ರನ ಹೊಡಿಬೇಕಾದ್ರ ಹೆಣ್ಣಿನ ಕೈಯಾಗ ಆಗೈತಿ.
ಹೌದು.
ಬ್ರಹ್ಮ ವಿಷ್ಣು ಮಹೇಶ್ವರ ಸುಗ್ಗಿಯಾಗ ಕಬ್ಬ ಕಡ್ಲಕ್ ಹೋಗಿದ್ರ ಮೂರು ಮಂದಿ?
ಹೋಗಿದ್ರಲ್ರಿ ಆ ಕಡೆ ಹೊಳಸಾಲ್.
ಎಲ್ಲಿ ಹೋಗಿದ್ರಿ ಇವ್ರು ಮೂರು ಮಂದಿ?
ಹೊಳಿ ದಂಡ್ಯಾಗ.
ನಿನ್ನ ಕೈಲೇ ಯಾಕೆ ನೇಗ್ಲಿಲ್ಲ ದೈತ್ರನ ಹೊಡಿ ದಗದ?
ಹೌದ.
ದೈತರೆಲ್ಲ ಕೂಡಿ 66 ಕೋಟಿ ದೈತರ ಬೇನ ಹತ್ತಿದ್ರ 33 ಕೋಟಿ ದೇವತೆಯರಿಗೆ.
ಹೌದ.
ಸಾಕ್ಷಾತ್ ಆಕಳಾಗಿ ನಿಮ್ಮನ್ನು ಹೊಟ್ಟಿ ಒಳಗ ಅಡಕ ಮಾಡಿ ಇಟ್ಟುಕೊಂಡಕ್ಕಿನ್ನ.
ಹಾ ಹಾ.
ನಾ ಆಕಳಾಗಿ ಯಾವಾಗ 33 ಕೋಟಿ ದೇವಾನ ದೇವತೆಯರಿಗೆ ಒಳಗ ಇರ್ಲಾಕ ಜಾಗ ಕೊಟ್ಟ ನೋಡ, ಅವಾಗ ದೈತ್ರ ಕೈಯಾಗಿಂದ ಉಳದಾರಿ ನೀವು ಮೂರು ಮಂದಿ.
ಹೌದು. ಹೌದಲ್ಲ.
ಜರ್ ಕರ್ತ ಆಕಿನೂ ಎಲ್ರಿ ನಿಮ್ಮನ್ನ ಕೈನ ಬಿಟ್ಟಿಳ ಅಂದ್ರ ನೀ ಏನ್ ಮಾಡ್ತಿದ್ದೆ ಅಲ್ಲಿ?
ಹಾ. ಹೊಕ್ಕಿದ್ರಿ ಹಲ್ಲಿ.
ಅದಕ್ಕ ತಮ್ಮ, ಆಕಳ ಹೊಟ್ಟಿ ಒಳಗ 33 ಕೋಟಿ ದೇವಾನ ದೇವತೆಯರು ಯಾಕೆ ತುಂಬಿ ಕೂತಾರೋ?
ಹಾ. ಯಾಕ್ರಿ?
ಕಷ್ಟ ಬಂದಾಗ ಒಬ್ಬೊಬ್ಬರೊಬ್ಬರು ಬಂದು ಹೊಗ ಬೀಳ್ಬೇಕಾಗೈತಿ ಆಕಿ ಹೊಟ್ಯಾಗ.
ಹೌದ್ರಲ್ಲ.
ತಮ್ಮ, ಮಾತಾಡ್ದ ಮಾತಾಡ್ತಿ ಅಗದಿ ಕರೆಕ್ಟ್ ಮಾತಾಡ್ಕೋತ ಬಾ.
ಹಾ. ಹೌದು.
ಮತ್ ಒಳಗೊಂದ್ ಸುದ್ದಿ ತಂದಾನ್ರಿ.
ಏನ್ರಿ ಅದು?
ಗಣಪತಿಗೆ ಜೋಕುಮಾರ್ಗ ಮಾರಿ ಆಗಂಗಿಲ್ಲ ಏನೋ ತಂದಾನ್ ನೋಡ್ರಿ.
ಹಾ.
ಯಾಕ ಮಾರಿ ಆಗಂಗಿಲ್ಲ ತನಂಟ್ಲೆ?
ಹಾ.
ಆಕಿ ಪಾರ್ವತಿ ಅವಂಗ ಜೋಡ್ನ ಮಾಡೋದ ಮರ್ತಿಳತ್ರಿ.
ಬಾಳ ಶಾಣ್ಯಾರಿ.
ಅಲ್ಲೋ ತಮ್ಮ.
ಹೆಂಗ್ರಿ ಇವ?
ಏಸರಾಗ್ರಿ ಹುಟ್ಟಿರತ್ತನ ನೀವು?
ಇವ್ರೇ?
ಹ್ಮ್.
ಏಳ್ರ.
ಅದಕ್ಕ ಜೋಡ್ನಾನ ಇಲ್ಲ ಅಂತ ಹೇಳ್ತಿ.
ಹೌದ.
ಜೋಡ್ನ ಇಲ್ಲದವಂಗ ಎರಡು ಮಕ್ಕಳು ಹುಟ್ಟಿದ್ವು ಹೆಂಗ? ಇಬ್ರು ಹೆಂಡ್ರ ನಿತ್ರ ಹೆಂಗ?
ಒಬ್ಬ ಕ್ಯಾಲ ಇಬ್ರು.
ರಿದ್ದಿ ಸಿದ್ಧಿ ಎಡಬಲ ಕೂತಾರ.
ಹೌದ.
ಶುಭ ಲಾಭ ಇಬ್ರು ಮಕ್ಕಳಾಗ್ಯಾರ.
ಹೌದು.
ಈಗಿನ ಕಲಿಯುಗದೊಳಗ ಜೋಡ್ನ ಇದ್ದವಂಗ ನೆಟ್ಟಗ ಮಕ್ಕಳಾಗೋಲ್ಲ, ಮತ್ತಿನ ಜೋಡ್ನ ಇಲ್ಲದವ ಹೆಂಗ ಹಡದು ಹೋಯಪ್ಪ?
ಹಾ.
ಸುಮ್ ನಿನ್ನ ಮಾತಿನಂತೇನ ಹೋಗ್ಲಿ ಅಲ್ಲ. ಸುಮ್ಮ ಎಲ್ಲೂ ಇಲ್ಲದ ನಾಲಿಗೆ ಐತಿ ಅಂತ ಸಿಕ್ಕಂಗ ಮಾತಾಡ್ಲಕ್ ಹೋಗಬೇಡ.
ಒಟ್ಟ ತೊಳಿ.
ದೇವರ ದೊಡ್ಡವ, ದೇವರ ದೊಡ್ಡವ ಅಂತ ಹೇಳ್ತಿ ತಮ್ಮ.
ಹೌದ.
ನಿಮ್ಮ ದೇವತ್ಯಾರ ಬಾಳ ಮಂದಿ ಸೀರೆ ಉಟ್ಟ ತಿರ್ಗ್ಯಾರ ನನ್ನ ಗಜ್ಜಿನ್ಯಾಗ.
ಅವ್ರ್ಯಾರ್ರಿ ಇವ?
ಗಂಡ ದೇವ್ರ ದೊಡ್ಡದ, ಗಂಡ ದೇವ್ರ ದೊಡ್ಡದ ಅಂತ ಹೇಳ್ತಿಯಲ್ಲ.
ಹೌದು.
ನಿನ್ನ ಗಂಡ ದೇವ್ರ ಸೀರೆ ಊಟದ ಲಿಷ್ಟ ತೆಗೆದು ಕೊಡ್ತಾನೆ ಕೇಳ.
ಹೌದ್.
ಇವತ್ತು ಅಪ್ಪ ಅಪ್ಪ ಆಗಿ ಉಳಿಬೇಕಾಗಿತ್ತು.
ಹಾ.
ಅಪ್ಪ ಅಪ್ಪ ಆಗಿ ಉಳಿಲಕ್ಕ ಸಾಧ್ಯ ಇಲ್ಲ.
ಹೌದ್ಲ ಮತ್?
ಮಾಯದ ಜಾಲ ಐತಿ ಓ ತಮ್ಮ ಇದು.
ಹೆಂಗ್ರಿ?
ಹೆಣ್ಣಂದ್ರ ಒಂದ್ ಬೆಂಕಿ ಇದ್ದಂಗ, ಗಂಡ ಅಂದ್ರ ಒಂದ್ ಬೆಣ್ಣಿದ್ದಂಗ.
ಹೌದ್ಲ.
ಕರಗಲಕ್ಕ ಬೇಕ ಇಲ್ಲಿ?
ಏ,
ಹೆಣ್ಣು ಬ್ಯಾಡ, ಹೊಣ್ಣು ಬ್ಯಾಡ, ಮಣ್ಣು ಬ್ಯಾಡ ತಿಳಿ ತಪ್ಪ ಮಾಡ್ತಿದ್ದ ನಿನ್ನ ವಿಶ್ವಾಮಿತ್ರ.
ಹೌದು.
ಬರೇ ಮೇನಕೆ ಕಾಲಾಗಿನ ಗೆಜ್ಜಿನಾದ ಕೇಳಿ ಗಲ್ಲ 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 ಅನ್ನುವಂತ ಗೆಜ್ಜಿನಾದ ಬಿತ್ತು ನೋಡ್ರಿ ಕಂಬಗಿ ವಿಶ್ವಾಮಿತ್ರನ ಕಿವ್ಯಾಗ.
ಕೇಳಿ ಹೌದ್.
ಉಟ್ಟುಕೊಂಡಂತ ಲಂಗಟ ಒಂದ ಪೆಟ್ಟಿಗೆ ತಾಟ ಅಂದತಿ ನಿಂದ ಅಲ್ಲ, ನಿನ್ನ ತೆಗೆದು ಬಿಟ್ಟ ನೋಡಿ ನಿಮ್ಮ ಅಪ್ಪಂದು.
ಹೌದ.
ನೀ ಯಾವ ಗಿಡದ ತಾಪಲು ಕೈ ಮಾಡ್ರಿ ಬೆನ್ನತ್ತಿ ಬರೋಲ್ಲ ನೀ ಈ ಕಡೆ.
ಮೊದಲ ಹರ್ದೈತಿ.
ಇದು ಅಲ್ಲದ ಗಂಡ ಹಾಡೋರ್ ಏನೇನ ಕೇಳ್ತಾರ? ಏ ಕೃಷ್ಣ ಬಾಳ ದೊಡ್ಡ ಒಂದೇ ನಿತ್ತ ಮಂದ್ಯಾಗ. ಒಟ್ಟ ಗಂಡ ದೇವ್ರ ದೊಡ್ಡ ಒಂದೇ ಕೇಳ ಎದರಾಗ. ನಿನ್ನ ಗಂಡ ದೇವ್ರ ಸುದ್ದಿ ತೆಗೆದ ಕೊಡುವೆ ಎನ್ನ ಮ್ಯಾಗ. ಏ ಒಂದಾನೊಂದ ಟೈಮದೊಳಗ ಸತ್ಯಭಾಮ ಇದ್ದ ಕ್ಯಾಗ
ಏನ್ ಮಾಡಿದ್ರಿ?
ಏ ಶಕ್ತಿ ಪೂಜಾ ಹಾಕಿಳಪ್ಪ ತನ್ನ ಮನೆಯಾಗ. ಒಟ್ಟ ಗಣಸರು ಮಾತ್ರ ಹೋಗ್ತಿದ್ದಿಲ್ಲ ಪೂಜಾದ ಒಳಗ. ಗಣಸರು ಮಾತ್ರ ಹೋಗ್ತಿದ್ದಿಲ್ಲ. ಕೃಷ್ಣ ನಿತ್ತ ವಿಚಾರ ಮಾಡಿದ.
ಏನ್ ಮಾಡ್ತಾನ್ರಿ?
ಏ ಸೀರೆ ಉಡಬೇಕಂತ ವಿಚಾರ ತೆಗೆದು ಆವಾಗ ನನ್ನ ಸೀರೆ ಉಟ್ಟ ಬಂದು ತಮ್ಮ ಆಗಿನ ಗಳಿಗ್ಯಾಗ ಸ್ವತಃ ಸೀರೆ ಉಟ್ಟ ಕೊರವಂಜಿ ಅವತಾರ ತಾಳ್ಯಾನ ಆವಾಗ. ಏ ಸೀರೆ ಉಟ್ಟ ಉಡುವಲ್ಯಾಕ ಕೂಸಿನ ಒಂದ ತಂದಿದ್ದಾಗ.
ಹೌದಲ್ಲ.
ಏ ಕೂಸಿನ ಒಂದ ತಂದಿದ್ದಪ್ಪ ತನ್ನ ಬಗಲಾಗ. ಆ ಕೂಸಿನ ಹೆಸರ ಹೇಳಬೇಕು ಮುಂದಿನ ಸಲನ್ಯಾಗ. ಇದು ಅಲ್ಲದ ಕೃಷ್ಣನ ಕೈಯಾಗ ಚಕ್ರ ಒಂದ ಇರತೇದು. ಏ ಚಕ್ರ ಎಲ್ಲಿ ಇಟ್ಟಾನಪ್ಪ ಯಾವ ಜಾಗದಾಗ? ಪಕ್ಕ ಬಿಡಿಸಿ ಹೇಳು ತಮ್ಮ ನೀನು ಮುಂದಿನ ಸಂದಿನ್ಯಾಗ. ಇನ್ನ ಕೀಚಕನ ಹೊಡಿಬೇಕಾದ್ರ ಭೀಮ ಆವಾಗ. ಏ ಸ್ವತಃ ನಿನ್ನ ಭೀಮಸೈನ ನನ್ನ ಸೀರೆ ಉಟ್ಟ ನೇತ.
ಹೌದಲ್ಲ.
ಏ ಸೀರೆ ಉಟ್ಟ ಹೋದು ತಮ್ಮ ಗರಡಿ ಮನೆಯಾಗ. ನೀವ ದೊಡ್ಡವ್ರಿದ್ರ ಯಾಕ ಸೀರೆ ಉಟ್ರು ಆವಾಗ?
ಇದು ಅಲ್ಲದ ಮೂರ ಲೋಕದ ಗಂಡ ಅರ್ಜುನ ಅಂತಾರ.
ಹೌದ್ರಲ್ಲ.
ಏ ರೂಪ ಬದಲಿ ಮಾಡಿ ನಿತ್ತರ ಕೇಳ್ರಿ ಆವಾಗ. ರೂಪ ಬದಲಿ ಮಾಡಿ ನಿತ್ಯರ ವಿರಾಟ ರಾಜನ ಮನೆಯಾಗ. ಅಲ್ಲಿ ಅರ್ಜುನ ಸಹಿತ ಸೀರೆ ಉಟ್ಟ ನಿತ್ತು ಆವಾಗ. ಏ 12 ವರ್ಷ ವನವಾಸ ಇತ್ತ, ಒಂದ ವರ್ಷ ಅಜ್ಞಾತವಾಸ.
ಹೌದಲ್ಲ.
ಏ ಸೀರೆ ಉಟ್ಟ ನಿತ್ಯದಪ್ಪ ಅರ್ಜುನಾವ. ಅಂತ ಅರ್ಜುನ ಸಹಿತ ಸೀರೆ ಉಟ್ಟ ಭ್ರಮಿಳೆ ಆದಾಗ. ತಮ್ಮ,
ಹಂಗ್ರಿ?
ಬರೇ ಒಂದ ಕೊರವಂಜಾಗಿ ಬರ್ಬೇಕಾದ್ರ ನಿನ್ನ ಕೃಷ್ಣ ಪರಮಾತ್ಮ ನನ್ನ ಸೀರೆ ಉಟ್ಟ.
ಹೌದು.
ರೊಕ್ಕ ತಗೊಂಡು ಬಂದದಿಂದ ಅರ್ಜುನಿಗೆ ಊರಾಗ ಏನಂತ ಹೇಳಿ?
ಹೆಂಗ್ರಿ?
ಅಪ್ಪ ದೊಡ್ಡವದಾನ್ರಿ, ಅಪ್ಪ ದೊಡ್ಡವದಾನ ಅಂತ ಹೇಳಾಕ.
ಹೌದು.
ನಿಮ್ಮ ಅಪ್ಪ ದೊಡ್ಡವಿದಂದ್ರ ಒಳಗ ಸೀರೆ ಯಾಕೆ ಉಡ್ತಾನೋ? ಏನ್ ಕಾರಣಕ್ಕ? ದೋತ್ರದ ಕಮ್ಮಿ ಬಿದ್ದವನ?
ಹೌದು.
ಅಲ್ಲ.
ಹೆಂಗ್ರಿ?
ಗಾಂವ್ ಮಾಡಿ ದೋತ್ರ ಉಟ್ಟು ಗಂಡಗಚ್ಚಿ ಹಾಕಿ ಲಡಾಯಿ ಮಾಡೋದು ಕಲಿ.
ಹಾ.
ಸೀರೆ ಉಟ್ಟು ಲಡಾಯಿ ಮಾಡಬೇಡ. ಸೀರೆ ಉಟ್ಟಿ ಅಂದ್ರ ಮತ್ತ ನನ್ನ ಚಂದ ಇಲ್ಲೇ ಈ ಕಡೆ.
ಮತ್ತ ಅದ್ ಹೆಂಗ್ರಿ?
ತಮ್ಮ.
ಹಾ.
ಅದೇ ರೀತಿಯಾಗಿ ಕಂಡು ಕಕ್ಕ ಸೋಲಂಕ ಆಲ್ಮಟ್ಟಿ ಅವರು ಇವರಾದ್ರು ಆಲಮೇಲ ಅಂದ್ರೆ ಹೇಳ್ತ ಬೈಪ, ಆಲಮಟ್ಟಿ ಆಲಮೇಲ ಎಲ್ಲಾ ಕಡೆ ಬರ್ತಾವ. ಆಲಮೇಲದವರು ಇವರಾದ್ರು ಈ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು. ಹಾ ರೀ.
ಹೌದು.
ಹಾ, ಯಾವ?
ಅವ್ ಕಾಕ ಏನತ್ತಾನು?
ಇವ್ ಮೂರು ಅವದಾವತಾನ.
ಇವ್ ಗಂಡ ಹಾಡು ಎಲ್ಲ.
ಜೋಗಾಪುಗಳದಾವತಾನ.
ಎಲ್ಲ ಜೋಗಾಪುಗಳು.
ಅವ್ನು ನೋಡ್ಯಾನ ಮಾನಿ ಎಲ್ಲವನು ಗುಡದಾಗ.
ಹೌದ್ ಹೌದ್.
ಅದಕ್ಕ ಅಲದ್ಯ ನಂಗ.
ಹೌದು.
ಅದಕ್ಕ ತಮ್ಮ, ಇನ್ನೊಂದು ಮಾತ.
ಹಾ. ಏನ್ರಿ ವಾ?
ಇವತ್ತು ಅಪ್ಪನ ಬೆಳೆಸಲಕ್ಕ ಬಂದಿತ್ತಮ್ಮ ನಿನ್ನ ಕೃಷ್ಣ ಪರಮಾತ್ಮ ನನ್ನ ಸೀರೆ ಉಟ್ಟ ಕೊರವಂಜಾದ.
ಹೌದು.
ಬರೇ ಒಂದು ಭಸ್ಮಾಸುರನ ವಧ ಮಾಡ್ಬೇಕಾದ್ರೆ ನಿನ್ನ ವಿಷ್ಣು ಸಹಿತ ನನ್ನ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳಿ ನಿತ್ತ.
ಹೌದ್. ಹೌದ್ರಲ್ಲ.
ಅವಲ್ಲಿ ಆದ್ರೂ ಹೆಂಗ ಸಾದ?
ಹೌದ್, ದೊಡ್ಡ.
ಮೈನ ಮೇಲಾಗಿ ಮೂರ್ ಲೋಕದ ಗಂಡ ಅರ್ಜುನ.
ಹಾ. ಹೌದು.
ನನ್ನ ಸೀರೆ ಉಟ್ಟ ಭರತನಾಟ್ಯ ಕಲಿಸುವಂತ ಭ್ರಮಿಳೆಯಾಗಿ ನಿತ್ತ.
ಇವ್ ಜಾಗದಾಗ.
ಒಂದ್ ವರ್ಷ ನನ್ನ ಸೀರೆ ಉಟ್ಟ ನಿತ್ತ, ಭ್ರಮಿಳೆ ಅಂತ ಹೇಳಿ ನಾಮ ಪಡೆದ.
ಹೌದ್ರಲ್ಲ.
ಮೂರು ಮಂದಿ ಉಟ್ರಲ್ಲ.
ಹಾ.
ಕೀಚಕನ ವಧ ಮಾಡ್ಬೇಕಾದ್ರೆ ಭೀಮ ಸಹಿತ ನನ್ನ ಸೀರೆ ಉಟ್ಟ ಹೋದ ಗರಡಿ ಮನ್ಯಾಗ.
ಹಾ. ಅವನು ಉಟ್ಕೊಂಡ.
ಅಲ್ಲೋ ತಮ್ಮ, ಬರೇ ಹೆಬ್ಬಟ್ಲೆ ತುಳಿದ್ರ ಪಾತಾಳ ಕಾಣಿಸುವಂತ ಭೀಮ.
ಹಾ. ಹಾ.
ನನ್ನ ಸೀರೆ ಉಟ್ಟು ಹೋಗ್ತಿ ಅಂದ್ರ ಮತ್ತ ನಿನಗ ಅಲ್ಲ, ನಿನ್ನ ನನ್ನ ಸೀರೆಯಾಗಿನ ಸೂರ.
ಏ!
ನೀ ಹೆಂಗ ದೊಡ್ಡವಾಗ್ತಿ?
ಹೌದು.
ಭೀಮ ಸೀರೆ ಉಟ್ಟ.
ಹೌದ್ರಿ.
ಇನ್ನೂ ಅಲ್ಲದ ತಮ್ಮ.
ಹಂಗ್ರಿ?
ಹೊಟ್ಟೆಯಾಗಿರ್ತಾವ ಒಬ್ಬ ಸೀರೆ ಉಟ್ಟಾನ.
ಅವ್ಯಾವ್ರಿ ಇವ?
ಇವ್ರೆಲ್ಲ ಹೊರಗ್ ಬಂದ ಮೇಲೆ ಉಟ್ಟಾರಲ್ಲ.
ಇವ್ ಹೊರಗ್
ಹೊಟ್ಯಾಗ ಕುರ್ತಾವ ಒಬ್ಬ ಒದರ್ತಿದ್ದ.
ಹೌದು.
ಯಾರಪ್ಪ ಅಂದ್ರ?
ಯಾರ್ರಿ?
ಹೇಳುನ್ರ.
ಅದೇ ರೀತಿಯಾಗಿ ಸಿದ್ದಪ್ಪಣ್ಣ ಅವರು ಆಳೂರೆ ಇವರಾದ್ರೂ 51 ರೂಪಾಯಿ ಕೊಟ್ಟಿದ್ದಾರೆ.
ಹೌದ.
ಅವರಿಗೆ ಆದ್ರೂ ತುಂಬಾ ಆಭಾರಿಯಾಗಿದ್ದೇನೆ. ನಾ ಸೀರೆ ಉಟ್ಟಾರ ಉಟ್ಟಾರ ಅನ್ನಟ್ಲೆ ಎಲ್ಲ ರೊಕ್ಕ ಕೊಟ್ಟು ಕೊಟ್ಟು ಹೊಂಟ್ರ ನೋಡ್ರಿ ಮತ್ತೆ.
ಹೌದ್ರಿ.
ಹ್ಞೂ, ಅದ ಹತ್ತನ ಈ ಕ್ಯಾನ್ ಬಾಯಿ ನಮ್ಮನು ಕಾಯಿವಾಳ ಈ ಕಡೆ ಹೆಂಗಾರೆ ಮಾಡೋಣ ಅಂತಾರೆ, ಯಾರಿಗ್ ಗೊತ್ತ?
ಹಾ ಹಾ.
ಯಪ್ಪ, ಇದು ನಿಮಗೇನು ಸಂಬಂಧ ಅಲ್ಲ.
ಇಲ್ಲ.
ಇಂದ ಅವ್ನ್ ಕುಸ್ತಿ ಇಡ್ಲಾಕ್ ಬಂದ ನಮ್ಮ ಸಂಗಟ ಅವಂಗೈತಿ ನಮಗೈತಿ.
ಹೌದ್ರಿ.
ನೀವು ಒಟ್ಟ ಏನು ಮನಸ್ಸಿಗೆ ತಗೊಳ್ತಕ್ಕದ್ದಲ್ಲ. ಹಾ ರೀ, ಹಾ ಅದ ಹೋ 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 ಶಟ್ಕೊಂಡ್ ಹೋದ್ರು ಕರೆ ಮಾಡೋದೇನ್ರಿ ಮತ್ತ?
ಮುತ್ತಾಗ ಪಕ್ಕ ಹಾಕಿದ್.
ಅದು ಪುರಾಣ ಲೇಖಿ ಐತಿ ಕಕ್ಕ. ಹಾ, ಪುರಾಣ ಲೇಖಿ ಐತಿ.
ಹಾ.
ಪುರಾಣ ಲೇಖ ಐತಿ, ನಾ ಹೇಳಬೇಕಾಗೈತಿ.
ಹೌದು.
ಅದಕ್ಕ ತಮ್ಮ ಏನಾತಪ್ಪ ಅಂದ್ರ, ಹೊಟ್ಯಾಗಿರ್ತಾವ ಸೀರಿ ಉಟ್ಟಾನ ಯಾರ?
ಹೆಂಗ್ರಿ? ಹೌದ. ಏ ಬಾಳ ದೊಡ್ಡ ಸೂರ.
ಅಂಜನಾದೇವಿ ಗರ್ಭದೊಳಗೆ ಕೂತ್ಕೊಂಡು ಹನುಮಂತ ಕೂತು ಒದರ್ತಿದ್ದ.
ಹೌದು.
ತಾಯಿ ಅಂಜನಾದೇವಿ, ಎಲ್ಲಾರ್ಗತ್ಲೆ ನಾ ದಿಗಂಬರಾಗಿ ಬರಾವ ಅಲ್ವಾ ಭೂಮಿ ತಲಿ ಮ್ಯಾಗ?
ಹಾ. ಹೌದು.
ಬರೇ ಒಂದು ಚೋಟೆರಿ ನುಂಗುವ ತಾಯಿ ನಿನ್ನ ಹೊಟ್ಯಾಗ, ಅದನ್ನ ಕೈಪ ಮಾಡಿ ಸುತ್ತಕೊಂಡು ಹೊರಗೆ ಬರ್ತಾನಂದ.
ಹೌದು. ಹೊರಗೆ ಬರ್ತನು.
ಇವ್ರ ಅಪ್ಪ ಸತ್ತಿದ್ದನ್ರಿ, ಒಂದ್ ಮಳ ಅರಿವಿ ನುಂಗಬೇಕಾಗಿತ್ತಿವ.
ಅವನ್ ಹಲಿಗೆ ಹೊಡಿತಿದ್ರಿ ರೀ ಮುಂದ್ ಮಳ ನುಂಗಿದ್ದಂದ್ರ.
ತಮ್ಮ, ಒಂದ್ ಚೋಟ್ ಅರಿವಿ ನುಂಗಿದಾಗ ಅದನ್ನ ಕೈಪ ಮಾಡಿ ಸುತ್ತಕೊಂಡು ಹೊರಗೆ ಬಂದ ಹನುಮಂತ.
ಹೌದು, ಈ ಕಡೆ ಹೆಂಡ್ಕ. ಹೌದು. ಹೌದ್ರಲ್ಲ.
ಇವ್ ಹೊಟ್ಟೆಯಾಗಿರ್ತ ಊಟ.
ಹೌದು.
ತಮ್ಮ, ಇವ್ರೆಲ್ಲ ಈ ಕಡೆ ಉಟ್ರಲ್ಲ.
ಹಾ. ಹೌದು.
ಈಗ ಸದ್ದ ಸೌದತ್ತಿ ಎಲ್ಲಾನು ಗುಡದಾಗ್ರಿ ಕಿರಿಕಿರಿ ಸಾಕಾಗ್ಯದ ನೋಡ್ ನಮಗ.
ಒಟ್ಟ.
ಮನ್ಯಾಗ ಎರಡು ಮಕ್ಕಳ ಮಾಡೋದು, ಸಂಸಾರ ವಾಜ್ಯ ಆತಂದ್ರ ಪಡ್ಕಿ ಸುತ್ತಕೊಳ್ಳೋದು.
ಹೌದು. ಹೌದು.
ಕೂಡಲೇ ಮಾಮ 10 ರೂಪಾಯಿ ಅನ್ಕೋತ ಭಂಡಾರ ಹಚ್ಕೋತ ಎದ್ದು ಬಿಡುದು.
ಅಯ್ಯ ಮಾಮ, ಬಾಂಡಾರ ಹಚ್ಕೋ, ಬಾಳಿಗೆ ರೊಕ್ಕ ಕೊಡು.
ನಾವು ಮಾಡಿಲ್ಲ, ನೀವ ಮಾಡ್ಲಕತ್ತೀರಿ ಅದನ್ನ.
ಮಾಡಿದವ್ರ ಅವ್ರ.
ಅದಕ್ಕ ತಮ್ಮ, ಇವ್ರು ಹಿಂಗ.
ಹೌದ್ರಲ್ಲ. ಹಾ.
ಈಗ ಸದ್ದ ಸಂತ ಸಕ್ಕುಬಾಯಿ ಬಡತಿನ್ಯಾಗ ಸಿಕ್ಕ ಇವ್ರು ವಿಠಲ್ ಸಹಿತ ಒಮ್ಮೆ ಸೀರೆ ಉಟ್ಟಾನ.
ಹಾ. ಅವಂಗ್ರಿ ಇವ.
ಪಂಢರಪುರ ವಿಠಲ್ ಆದ್ರೂ ಸೀರೆ ಉಟ್ಟ ಬಿಟ್ಟಾನೊಮ್ಮೆ.
ಏ ದೊಡ್ಡ ಕಡ್ತಾತ್ ಹೋಗ್ರಿ.
ಹೌದು, ನಿತ್ತ.
ಹೌದ.